ಹಾಯ್ ಎವ್ರಿವನ್, ಎಲ್ರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಶಿವ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ನಿನ್ನೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಾವು ಆ ಶಿವರಾತ್ರಿ ದಿನನ ಯಾವ ರೀತಿ ಆಚರಿಸ್ತೀವಿ ಅನ್ನೋದನ್ನು. ಸೊ ಇವತ್ತಿನ ವಿಡಿಯೋ ಬಂದು ನಾವು ಶಿವರಾತ್ರಿಯ ನಂತರದ ದಿನ, ಅಂದರೆ ಶಿವರಾತ್ರಿ ಹಬ್ಬ ನೈಟ್, ಅಂದರೆ ನೈಟು ಮತ್ತು ನಿನ್ನೆ ಎಲ್ಲ ಇರುತ್ತೆ. ಸೊ ಅವತ್ತಿನ ಮಾರನೇ ಬೆಳಗ್ಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು
ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ. ಸೊ ಇವತ್ತಿನ ವಿಶೇಷ ಏನು ಮಾಡಿದ್ದೇನೆ ಸ್ಪೆಷಲ್ ಅಂತ ತೋರಿಸ್ತೇನೆ ಬನ್ನಿ ಫ್ರೆಂಡ್ಸ್. ನಮ್ಮನೆಗೆ ಐನಾರು ಬರ್ತಾರೆ. ಸೊ ಅವ್ರು ಬಂದಾಗ ಹಾಗೆ ಕಳಿಸ್ಬಾರ್ದು ಅನ್ನೋದಕ್ಕೋಸ್ಕರ ವೆರೈಟೀಸ್ ಮಾಡಿದ್ದೇನೆ. ಸೊ ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾನು ಅವರೆಕಾಳು, ಕಡಲೆಕಾಳು ಹಾಗೆ ತೊಗರಿಕಾಳು ಹಾಕಿ ಕಾಳನ್ನು ಬೇಯಿಸಿ ಒಗ್ಗರಣೆ ಮಾಡಿದ್ದೇನೆ. ಸೊ ನಮ್ಮ ಶಿವರಾತ್ರಿ ಹಬ್ಬದಲ್ಲಿ ಈ ಥರ ಮಾಡ್ತೇವೆ. ಸೊ ನಂತರ ನಾನು ಬೆಲ್ಲ ಹಾಕಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೇನೆ. ಸೊ ನಂತರ ವಡೆ ಕೂಡ ಮಾಡಿದ್ದೇನೆ. ಸೊ ನಂತರ ನಾನು ಟೊಮೊಟೊ ಬಾತ್ ಅಂದರೆ ಟೊಮೊಟೊ ಪಲಾವ್ ಕೂಡ ಮಾಡಿದ್ದೇನೆ. ಸೊ ಹಾಗೆಯೇ ತುಂಬ ವಿಶೇಷ ಮತ್ತು ತುಂಬ ದಿನ ಮಾಡಲೇಬೇಕಾದಂಥ ಫುಡ್ ಅಂದರೆ ಏನಂದರೆ ತಂಬೆಟ್ಟು. ಸೊ ಅದನ್ನು ಕೂಡ ಮಾಡಿದ್ದೇನೆ. ಸೊ ಇವಾಗ ಐನವ್ರು ಬರ್ತಾ ಇದ್ದಾರೆ, ನೋಡ್ಬೋದು ನೀವು. ನಮ್ಮ ಮನೆಗೆ ಐನವ್ರನ್ನ ಕರ್ಕೊಂಬರ್ತಾ ಇದ್ದಾರೆ ನಮ್ಮ ಮನೆಯವರು. ಸೊ ತುಂಬ ಮನೆಗಳಿರೋದ್ರಿಂದ, ಅಂದರೆ ನಮ್ಮೂರಿನಲ್ಲಿ ಮಿನಿಮಮ್ 35ರಿಂದ 40 ಮನೆಗಳಿದ್ದಾವೆ. ಎಲ್ಲರ ಮನೆಗೂ ಹೋಗಿ ಎಲ್ಲರ ಮನೆಯಲ್ಲೂ ಈ ಥರ ಪೂಜೆ ಎಲ್ಲ ಮುಗಿಸಿ ಅವರು ಬಂದಾಗ ನಾವು ಒಂದು ವಸ್ತ್ರ ಅಂದರೆ ಕೆಂಪು ವಸ್ತ್ರ ಬರುತ್ತೆ. ಸೊ ಅದು ಹಾಗೆ ಒಂದು ವಿಭೂತಿ, ಹಾಗೆಯೇ ತಂಬಿಟ್ಟು, ವೀಳ್ಯದೆಲೆ, ಅಡಿಕೆ ಎಲ್ಲನೂ ಕೊಟ್ಟು ನಾವು ನಮಸ್ಕರಿಸ್ಕೋತೇವೆ. ಅದಕ್ಕಿಂತ ಮುಂಚೆ ನಾವೇನು ಮಾಡ್ತೇವೆ ಅಂದರೆ ಪಾದಪೂಜೆ ಮಾಡ್ತೇವೆ. ಸೊ ಐನಾರ್ದು ಬಂದ ತಕ್ಷಣ ನಾವು ಮಾಡುವಂಥ ಮೊದಲನೇ ಕೆಲಸ ಏನಂದರೆ ಪಾದಪೂಜೆ. ಸೊ ಅದಕ್ಕೋಸ್ಕರ ನಾವು ಪಾದಪೂಜೆಗೆ ಏನೇನೆಲ್ಲ ಬೇಕು ಎಲ್ಲನೂ ತೆಗೆದು ಕೊಡ್ತಾ ಇದ್ದೇನೆ ಪೂಜೆ ಮಾಡಲಿಕ್ಕೆ ಅಂತ. ಸೊ ನಮ್ಮನೆಯವರೆಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆಗೆ. ನಮ್ಮೂರಿನಲ್ಲಿ ಇದೇ ಮಾಡೋದು, ಅಂದರೆ ಹಬ್ಬದ ದಿನ ಬರಲ್ಲ, ಹಬ್ಬದ ನಂತರ ದಿನ ಭಿನ್ನ ಮಾಡೋದು ಅಂತ ಹೇಳ್ತಾರೆ. ಸೊ ನಾವು ಹೋಗಿ ಭಿನ್ನ ಮಾಡಿ ಅಂದರೆ ಅವರಿಗೆ ಹೇಳಿ ಕರ್ಕೊಂಡು ಬರೋದು. ಸೊ ಅವ್ರು ಬಂದಾಗ ನಮ್ಮ ಮನೆಯಲ್ಲಿ ಪಾದಪೂಜೆ ಮಾಡಿ ಅವ್ರಿಗೆ ಐನೂರಿಗೆ ಅಂತ ಮಾಡಿರ್ತೇವಲ್ಲ, ಏನೇನೆಲ್ಲ ತಿನಿಸು ಮಾಡಿರ್ತೇವೆ, ಸೊ ಎಲ್ಲನೂ ನೈವೇದ್ಯವಾಗಿ ಕೊಡ್ತೇವೆ. ಸೊ ಅವರು ಆಲ್ರೆಡಿ ಊಟ ಮಾಡ್ಕೊಂಡು ಬಂದುಬಿಟ್ಟಿದ್ರಂತೆ. ಎಲ್ಲರ ಮನೆಗೂ ಹೋಗಬೇಕಲ್ಲ, ಎಲ್ಲರ ಮನೇಲಿ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಯಾರ ಮನೇಲಾದರೂ ಒಬ್ಬರು ಮನೇಲಿ ಊಟ ಮಾಡ್ಕೊಂಬರ್ತಾರೆ. ಸೊ ವರ್ಷ ವರ್ಷ ನಮ್ಮ ಮನೇಲಿ ಊಟ ಮಾಡ್ತಾಯಿದ್ರು. ಈ ಸಲ ನಮ್ಗೆ ಸ್ವಲ್ಪ ಲೇಟ್ ಆಗಿದ್ದರಿಂದ ಬೇರೆಯವ್ರ ಮನೆಯಲ್ಲಿ ಊಟ ಮಾಡ್ಕೊಂಬಂದಿದ್ದಾರೆ. ಹಾಗಾಗಿ ಊಟ ಬೇಡ ಅಂತ ಹೇಳಿದರು. ಜಸ್ಟ್ ಹಾಗೆ ಪಾದಪೂಜೆ ಮಾಡ್ಕೊತಾ ಇದ್ವಿ. ಸೊ ನೀವು ಅನ್ಕೋಬೋದು ಇವ್ದು ಏನಕ್ಕೆ ಪಾದಪೂಜೆ ಅಂತ. ಸೊ ನಮ್ಮ ಊರ ಸೈಡ್ನಲ್ಲಿ ಅಂತ ಅಲ್ಲ, ಬೇರೆ ಯಾವುದೇ ಸೈಡ್ನಲ್ಲೂ ನೋಡಿದರೂ ನಮ್ಮ ಶೈವರು ಮಾಡುವಂಥ ಕೆಲಸ ಇದು ಪಾದಪೂಜೆ. ಪಾದಪೂಜೆನ ಮಾಡಿ ನಂತರ ಅದಕ್ಕೆ ಅವರ ಪಾದಗಳೇನಿದ್ದಾವೆ ಅದನ್ನು ಎರಡು ಕಾಲನ್ನು ಒಂದು ತಟ್ಟೆಯ ಮೇಲೆ ಇಡ್ತೇವೆ. ಸೊ ನಂತರ ಅದನ್ನು ಕ್ಲೀನಾಗಿ ತೊಳೆದು ಆಮೇಲೆ ವಿಭೂತಿ, ಕುಂಕುಮ, ಗಂಧ, ಹಾಗೆ ಹೂವು, ಬಿಲ್ವಪತ್ರೆ ಈ ಥರ ಎಲ್ಲ ಹಾಕಿ ಪೂಜೆ ಸಾಮಾನು ಏನೇನಿರುತ್ತೆ ಎಲ್ಲ ಹಾಕಿ ಊದ್ಗಡ್ಡಿನೂ ಹಚ್ಚಿ ಕರ್ಪೂರ ಬೆಳಗಿ ನಮಸ್ಕರಿಸ್ಕೊತೇವೆ. ಸೊ ನಾನು ನಮಸ್ಕರಿಸಿದ್ರೆ ಅಂದರೆ ದೇವರಿಗೆ ಮಾಡುವಂಥ ಕೆಲಸ ಅಂತ ನಾವು ನಂಬಿರುವಂಥ ಇದರಿಂದ ನಾವು ಈ ರೀತಿ ಪೂಜೆ ಎಲ್ಲ ಮಾಡಿ ನಂತರ ಅವರ ಪಾದ ಪೂಜೆಗೆ ಎಲ್ಲ ಮುಗಿಸಿ ನಾವು ಕಾಲಿಗೆ ನಮಸ್ಕರಿಸ್ಕೋತೇವೆ. ನಂತರ ಊಟಕ್ಕೆ ಬಡಿಸೋಣ ಅಂತ ಹೇಳಿದರೆ ಬೇಡ, ಊಟ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದರು. ಹಾಗಾಗಿ ಊಟ ಮಾಡಲಿಲ್ಲ. ಬರೀ ತಂಬಿಟ್ಟು ಮತ್ತು ವಸ್ತ್ರ, ಕರಡಿಗೆ ಅಂದರೆ ವಿಭೂತಿ ಗಡ್ಡಿ ಎಲ್ಲನೂ ಕೊಟ್ವಿ. ಕೊಟ್ಟು ನಮಸ್ಕರಿಸ್ಕೊಂಡ್ವಿ. ಸೊ ಪಾದಪೂಜೆ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತ ನೋಡ್ತಾ ಇರ್ಬೋದು ನೀವು. ಸೊ ಆ ನೀರೇನಿರುತ್ತೆ ಆ ನೀರನ್ನ ನಾವು ಮನೆಯನ್ನೆಲ್ಲ ಯಾವ ಜಾಗನೂ ಬಿಡದೆ ಹಂಗೆ ಮನೆಯನ್ನೆಲ್ಲ ಎರಚ್ತೇವೆ. ಯಾಕಂದರೆ ಯಾವುದೇ ರೀತಿ ಕೆಟ್ಟು ಇದ್ದಿದ್ದರೆ, ಅಂದರೆ ಮನೆಯಲ್ಲಿ ನೆಗೆಟಿವಿಟಿ ಏನಾದರೂ ಇದ್ದರೆ ಅದು ಹೋಗುತ್ತೆ ಅನ್ನೋ ಒಂದು ನಂಬಿಕೆ. ಅಂದರೆ ಅವರು ಏನು ಪಾದಪೂಜೆ ಮಾಡಿರೋವಂಥ ನೀರಿರುತ್ತೆ, ಸೊ ಮನೆಯನ್ನೆಲ್ಲ ಎರಚ್ತೇವೆ. ನೋಡ್ತಾ ಇರ್ಬೋದು ನಮ್ಮ ಮನೆಯವರು ಪೂಜೆ ಮಾಡ್ತಾ ಇರೋದನ್ನು. ನಂತರ ಕಾಲು ಏನಿದೆ ಅದೆಲ್ಲ ತೊಳೆದು ಕ್ಲೀನಾಗಿ ಒರೆಸಿ ಬಿಡ್ತಾರೆ. ಸೊ ಆ ನಂತರ ನಾನು ನೀರನ್ನ ತಗೊಂಡು ಎಲ್ಲ ಮನೆ ಸೈಡ ಮನೆಯಲ್ಲಿ ಯಾವ ಜಾಗ ಬಿಡದೆ ಎಲ್ಲ ಕಡೆಯೂ ಎರತೆ. ಸೊ ಲಾಸ್ಟಿಗೆ ಬಂದು ನಾವು ಅವ್ರಿಗೆ ಏನೇನು ಕೊಡಬೇಕು ಅನ್ನೋ ವಿಭೂತಿ, ವಸ್ತ್ರ ಎಲ್ಲ ಕೊಟ್ಟು ದಕ್ಷಿಣೆ ಅಂತ ಕೂಡ ನಮ್ಮ ಕೈಲಾದಷ್ಟು ದಕ್ಷಿಣೆ ಕೊಟ್ಟು ಕಾಲಿಗೆ ಬಿದ್ದು ನಮಸ್ಕರಿಸ್ಕೋತೇವೆ. ಸೊ ನಮ್ಮನೆಯವರು ಕಾಲಿಗೆ ಬಿದ್ದು ನಮಸ್ಕರಿಸಿದ ನಂತರ ನಾನು ಕೂಡ ಅವ್ರಿಗೆ ನಮಸ್ಕಾರ ಮಾಡಿಕೊಂಡೆ. ಸೊ ಅವರು ಊಟ ಮಾಡಲಿಲ್ಲ. ಊಟ ಮಾಡಿದರೆ ನಮಗೂ ಸ್ವಲ್ಪ ನೆಮ್ಮದಿ ಆಗ್ತಾಯಿತ್ತು. ಬಟ್ ಊಟ ಮಾಡಲಿಲ್ಲ, ಹಾಗೆ ಹೊರಟರು. ಆದರೂ ಪರವಾಗಿಲ್ಲ ಅಂತ. ಸೊ ಅಂದರೆ ನಾವು ಐನೋರು ಬಂದು ಈ ಥರ ಪೂಜೆ ಎಲ್ಲ ಮಾಡೋ ತನಕ ನಾವು ತಿಂಡಿ ಆಗಲಿ ಊಟ ಆಗಲಿ ಏನೂ ಮಾಡೋದಿಲ್ಲ. ಇದು ನಮ್ಮ ಊರಿನಲ್ಲಿ ಅಂತ ಅಲ್ಲ, ಎಲ್ಲ ಸೈಡಲ್ಲಿರುತ್ತೆ. ಬಟ್ ನಮ್ಮೂರಿನಲ್ಲಿ ನಡೆಯುವಂಥದ್ದನ್ನು ನಾನು ನಿಮಗೆಲ್ಲ ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಥರ ವಿಡಿಯೋ ಮಾಡಿ ತೋರಿಸ್ದೆ. ಸೊ ಇದು ನಮ್ಮ ಊರಿನಲ್ಲಿ ನಡೆಯುವಂಥ ನಂಬಿಕೆ ಮತ್ತು ಎಲ್ಲ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.